Not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಮೆದು ಮೆದುವಾಗಿ ರುಚಿಯಾಗಿದೆ ಒಬ್ಬಟ್ಟು. ಇದಕ್ಕೆ ನಾನು ಹಲಸಿನ ಬೀಜಗಳನ್ನು ತೊಳೆದು ಬೇಯಿಸಿ ಇಟ್ಟಿದ್ದೇನೆ. ಇವಾಗ ಕಣಕಕ್ಕೆ ರೆಡಿ ಮಾಡುವ. ಅರ್ಧ ಕಪ್ಪಿನಷ್ಟು ನೀರನ್ನು ನೀರಿಗೆ ನಾನು ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೂ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ ಹಾಕಿ ಆರರಿಂದ ಎಂಟು ಟೇಬಲ್ ಸ್ಪೂನಷ್ಟು ಮೈದಾವನ್ನು ಹಾಕಿದ್ದೇನೆ. ಕಣಕ ರೆಡಿಯಾಗ್ತಾ ಬಂತು. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆಯನ್ನು ಹಾಕಿ ಅರ್ಧ ಗಂಟೆಯಾದರೂ ಇದನ್ನು ಇಡಬೇಕಾಗ್ತದೆ. ಸಮಯಾವಕಾಶವಿದ್ದರೆ ಐದಾರು ಗಂಟೆಗಳ ಕಾಲ ಕೂಡ ಇದನ್ನು ಇಡಬಹುದು. ಹಲಸಿನ ಬೀಜಗಳು ಬೆಂದು ತೆಗೆದಿಟ್ಟದ್ದು ಈಗ ಆರಿದೆ. ಈಗ ಇದರ ಮೇಲಿನ ಇದು ಕೆಂಪು ಸಿಪ್ಪೆಯನ್ನು ತೆಗೆಯುವ. ಸಾಧ್ಯವಿದ್ದಲ್ಲಿ ಮಾತ್ರ ಸಿಪ್ಪೆಯನ್ನು ತೆಗೆಯಿರಿ, ಇಲ್ಲದಿದ್ದರೆ ರುಚಿಗೇನು ವ್ಯತ್ಯಾಸ ಬರುವುದಿಲ್ಲ. ಸಿಪ್ಪೆ ತೆಗೆದ ಹಲಸಿನ ಬೀಜಗಳನ್ನು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಇಡಬೇಕು. ಈಗ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಬಿಸಿ ಮಾಡಿ ಅದಕ್ಕೆ ಒಂದು ಕಪ್ಪಿನಷ್ಟು ಬೆಲ್ಲವನ್ನು ಹಾಕಿ ನಾನೀಗ ಬೆಲ್ಲ ತೆಳು ಮಾಡಿದ್ದೇನೆ. ಮಿಕ್ಸಿಯಲ್ಲಿ ರುಬ್ಬಿದ ಹಲಸಿನ ಬೀಜಗಳನ್ನೆಲ್ಲ ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಏಲಕ್ಕಿ ಹುಡಿಯನ್ನು ಕೂಡ ನಾನು ಹಾಕ್ತಾ ಇದ್ದೇನೆ. ಇದು ಮಿಶ್ರಣ ಸೌಟಿಯಿಂದ ಕೆಳಗೆ ಇಳಿಯದೆ ದಪ್ಪಗೆ ಇದ್ದರೆ ಇದು ರೆಡಿ ಎಂಬ ಅರ್ಥ. ಈಗ ಕಣಕದ ಚಿಕ್ಕ ಚಿಕ್ಕ ಉಂಡೆಗಳನ್ನು ತೆಗೆದು ಅದರ ಒಳಗೆ ಹೂರಣವನ್ನು ತುಂಬಿ ಲಟ್ಟಿಸುವ. ಇನ್ನು ಒಬ್ಬಟ್ಟನ್ನು ಕಾಯಿಸಿ ತೆಗೆದರೆ ಸವಿಯಲು ಸಿದ್ಧ. ಹಲಸಿನ ಬೀಜದ ಈ ನನ್ನ ರೆಸಿಪಿಯನ್ನು ನೀವು ಖಂಡಿತವಾಗಿ ಮನೆಯಲ್ಲಿ ಟ್ರೈ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ವಂದನೆಗಳು.